ಸಂಪತ್ತಿನ ಅಧಿದೇವತೆ ಶ್ರೀ mahalakshmi. ಇನ್ನು ಶ್ರೀ mahalakshmiಯನ್ನ ಸಂಪತ್ತಿನ ಒಡತಿಯಾಗಿ ಕಾಣುತ್ತಾ ಪೂಜೆಯ ಪುನಸ್ಕಾರಗಳನ್ನು ಮಾಡುತ್ತೇವೆ ನಾವು ಪ್ರತಿದಿನ. ವಿಷ್ಣುವನ್ನ ವರಿಸಿರುವ ಶ್ರೀ mahalakshmiಯು ಭಕ್ತಿಗೆ ಒಲಿಯುವಂಥವಳು ಮತ್ತು ಆಕೆಯ ಕೃಪಾ ಕಟಾಕ್ಷಕ್ಕೆ ಒಳಗಾದವರು ಸಂಪತ್ಭರಿತರಾಗಿ, ಸಿರಿವಂತರಾಗಿ, ಧನ ಕನಕಗಳನ್ನ ಪಡೆದು ಜೀವನದಲ್ಲಿ ಸಂತಸಭರಿತರಾಗಿರುತ್ತಾರೆ. ಹಾಗಾದ್ರೆ mahalakshmiಯನ್ನ ಒಲಿಸಿಕೊಳ್ಳಲು ಆಕೆಯ ಪೂಜೆಯನ್ನ ಪುನಸ್ಕಾರಗಳನ್ನ ಯಾವ ತೆರನಾಗಿ ಮಾಡಬೇಕು ಮತ್ತು ಆಕೆಯನ್ನ ಹೇಗೆ ಸಂತುಷ್ಟಗೊಳಿಸಬೇಕು, ಆಕೆಯ ಸ್ತೋತ್ರಗಳೇನು ಎಂಬುದನ್ನೇ ಈಗ ನೋಡೋಣ. ಅಷ್ಟೇ ಅಲ್ಲ, ಗೋಮತಿ ಚಕ್ರವನ್ನ ಮನೆಯಲ್ಲಿ ಇಟ್ಟು ಪೂಜಿಸೋದ್ರಿಂದ ಆಗುವ ಲಾಭಗಳೇನು ಎನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. lakshmi ಬೀಜ ಮಂತ್ರ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. lakshmi ಬೀಜ ಮಂತ್ರ 2 ಓಂ ಶ್ರೀಂ ಶ್ರೀಯೇ ನಮಃ. lakshmi ಗಾಯತ್ರಿ ಮಂತ್ರ ಓಂ ಶ್ರೀ ಲಕ್ಷ್ಮಿಯೇ ಚ ವಿದ್ಮಹಿ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ lakshmi ಪ್ರಚೋದಯಾತ್. ಓಂ. mahalakshmi ಮಂತ್ರ ಓಂ ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸುತನ್ವಿತಃ ಮನುಷ್ಯೋ ಮತಪ್ರಸಾದೀನ್ ಭವಿಷ್ಯತಿ ನ ಸಂಶಯ. ಓಂ. lakshmi ಮಂತ್ರ 1 ಓಂ ಶ್ರೀಂ ಘ್ರೀಂ ಕ್ಲೀಂ ತ್ರಿಭುವನ mahalakshmiಯೇ ಅಸ್ಮಾಕಂ ದಾರಿದ್ರ್ಯ ನಾಶಯ ಪ್ರಚುರ ಧನ ದೇಹಿ ದೇಹಿ ಕ್ಲಿಂಗ್ ಶ್ರೀಂ ಶ್ರೀಂ ಓಂ lakshmi ಮಂತ್ರ. ಇನ್ನು ಇದು ಎರಡನೇದು ಓಂ ಶ್ರೀಂ ಹಿಂಗ್ ಕ್ಲಿಂಗ್ ಅಲಿಂಗ್ ಸಾಂಗ್ ಓಂ ಘ್ರೀಂ ಕ ಎ ಇ ಲ ಘ್ರೀಂ ಹ ಸ ಕ ಹ ಲ ಘ್ರೀಂ ಸಕಲ ಘ್ರೀಂ ಸಾಂಗ್ ಅಲಿಂಗ್ ಕ್ಲಿಂಗ್ ಘ್ರೀಂ ಶ್ರೀಂ ಓಂ lakshmi ಮಂತ್ರ. ಇದು ಮೂರನೇದು. ಓಂ ಗ್ರೀಂ ಶ್ರೀಂ ಕ್ರಿಂಗ್ ಶ್ರೀಂ ಕಿಂಗ್ ಕ್ಲಿಂಗ್ ಶ್ರೀಂ ಶ್ರೀ mahalakshmi ಮಮ ಗ್ರಹಿ ಧನಂ ಪೊರೆ ಪೊರೆ ಚಿಂತೆಯೇ ದೂರಯಾ ದೂರಯಾ ಸ್ವಾಹ. ಜ್ಯೇಷ್ಠ lakshmi ಮಂತ್ರ ಓಂ ಅಲಿಂಗ ಶೃಂಗ ಗ್ರೀಂ ಜ್ಯೇಷ್ಠ lakshmi ಸ್ವಯಂಭುವೆ ಘ್ರೀಂ ಜ್ಯೇಷ್ಠಾಯೇ ನಮಃ. ಶ್ರೀ mahalakshmi ನರಸಿಂಹ ಮಂತ್ರ ಓಂ ಗ್ರೀಂ ಕ್ಷರಂಗ್ ಶ್ರೀಂ lakshmi ನರಸಿಂಹಾಯ ನಮಃ. ಓಂ ಕ್ಲಿಂಗ್ ಕ್ಷರಂಗ್ ಶ್ರೀಂ lakshmi ದೇವಿಯೇ ನಮಃ. ಏಕಾದಶಾಕ್ಷರ ಸಿದ್ಧಲಕ್ಷ್ಮಿ ಮಂತ್ರ ಓಂ ಶ್ರೀಂ ಗ್ರೀಂ ಕ್ಲಿಂಗ್ ಶ್ರೀಂ ಸಿದ್ಧದ ಲಕ್ಷ್ಮಿಯೇ ನಮಃ. ದ್ವಾದಶಾಕ್ಷರ ಶ್ರೀ mahalakshmi ಮಂತ್ರ ಓಂ ಅಲಿಂಗ್ ಗ್ರೀಂ ಶ್ರೀಂ ಕ್ಲಿಂಗ್ ಸಾಹು ಜಗತ್ ಪ್ರಸೂತಾಯೇ ನಮಃ. ಗೋಮತಿ ಚಕ್ರವು ಶ್ರೀ mahalakshmi ದೇವಿಗೆ ಎಷ್ಟೋ ಪ್ರೀತಿ ಪಾತ್ರವಾದದ್ದು. ಯಾಕಂದ್ರೆ ಈ ಗೋಮತಿ ಚಕ್ರವು lakshmi ದೇವಿಯ ಜನ್ಮಸ್ಥಳವಾದ ಸಮುದ್ರದಿಂದಲೇ ಉದ್ಭವವಾಗಿದೆ ಎಂದು ತಿಳಿಯುತ್ತದೆ. ಈ ಗೋಮತಿ ಚಕ್ರ ಗುಜರಾತ್ ರಾಷ್ಟ್ರದ ದ್ವಾರಕಾ ನಗರದ ಗೋಮತಿ ನದಿಯಿಂದ ಲಭಿಸುತ್ತದೆ. ಈ ಗೋಮತಿ ಚಕ್ರವು ವಿಷ್ಣುವಿನ ಸುದರ್ಶನ ಚಕ್ರವನ್ನ ಹೋಲುತ್ತದೆ. ಇದನ್ನು ನಾಗಚಕ್ರ, ವಿಷ್ಣು ಚಕ್ರ ಎಂದು ಸಹ ಕರೆಯುತ್ತಾರೆ. ಈ ಗೋಮತಿ ಚಕ್ರವು ಶುಕ್ರ ಗ್ರಹಕ್ಕೆ ಪ್ರತೀಕ. ನಿಮಗೆ ಮುಖ್ಯವಾಗಿ ಅನೇಕ ರೀತಿಯ ಸಮಸ್ಯೆಗಳು, ಆರ್ಥಿಕ ಅಭಿವೃದ್ಧಿ ಹೊಂದದೇ ಇರುವುದು, ವ್ಯಾಪಾರದಲ್ಲಿ ನಷ್ಟ, ಉದ್ಯೋಗ ಇಲ್ಲದೆ ಇರುವುದು, ಇದರಿಂದ ಆರೋಗ್ಯ ಸಮಸ್ಯೆಗಳು ದೂರ ಆಗಲು ಸಾಧ್ಯವಾಗುತ್ತದೆ. ಐಶ್ವರ್ಯಗಳು ಸಿದ್ಧಿಯಾಗಲು ಉಪಯೋಗವಾಗುತ್ತದೆ. ಹೀಗೆ ಅನೇಕ ರೀತಿಯ ಸಮಸ್ಯೆಗಳನ್ನ ಅನುಭವಿಸುತ್ತಾ ಇರುತ್ತೇವೆ. ಇಂಥ ಯಾವುದೇ ಸಮಸ್ಯೆಗಳಿದ್ರೂ ಗೋಮತಿ ಚಕ್ರದಿಂದ ಒಳ್ಳೆಯ ಪರಿಹಾರವನ್ನ ಪಡೆದುಕೊಳ್ಳಬಹುದು. ಮೊದಲಿಗೆ ಒಂದು ಗಾಜು ಪಾತ್ರೆಯಲ್ಲಿ 11 ಗೋಮತಿ ಚಕ್ರಗಳನ್ನ ಮತ್ತು ಒಂದು ಕವಡೆಯನ್ನ ಹಾಕಬೇಕು. ಆ ಗೋಮತಿ ಚಕ್ರದ ಮುಖಭಾಗ ಅಂದ್ರೆ ಚಕ್ರ ಇರುವ ಭಾಗವನ್ನ ಮೇಲೆ ಇರುವಂತೆ ನೋಡಿಕೊಳ್ಳಬೇಕು. ಕವಡೆಯ ಮುಖಭಾಗವೂ ಸಹ ಮೇಲೆ ಇರುವಂತೆ ನೋಡಿಕೊಳ್ಳಬೇಕು. ನಂತರ ವ್ಯಾಪಾರ ಮಾಡುವವರು ಈ ಪಾತ್ರೆಯನ್ನ ಎಲ್ಲರಿಗೂ ಕಾಣಿಸುವ ಜಾಗದಲ್ಲಿ ಸುರಕ್ಷಿತವಾಗಿ ಇರುವಂತೆ ಇಟ್ಟುಕೊಳ್ಳಬೇಕು. ಮನೆಯಲ್ಲಿ ಆದ್ರೆ ಮನೆಯ ಪ್ರವೇಶ ದ್ವಾರದ ನಂತರ ಗೋಮತಿ ಚಕ್ರಗಳನ್ನ ಜನರು ಆಕರ್ಷಣೆಗೆ ಪಡುವಂತಹ ಸ್ಥಳದಲ್ಲಿ ಇದನ್ನ ಸುರಕ್ಷಿತವಾಗಿ ಇಡಬೇಕು. ಗೋಮತಿ ಚಕ್ರಕ್ಕೆ ಯಾವಾಗಲೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಅಥವಾ ಸಿಂಧೂರದಲ್ಲಿ ಇಡಬೇಕು. ಹಾಗೆಯೇ ಆ ನೀರನ್ನ ಪ್ರತಿದಿನ ಬದಲಾಯಿಸುತ್ತಾ ಇರಬೇಕು. ಹಾಗೆಯೇ ಪ್ರತಿ ಅಮಾವಾಸ್ಯೆಗೆ 11 ಗೋಮತಿ ಚಕ್ರಗಳನ್ನ ಮತ್ತು ಒಂದು ಕವಡೆಯನ್ನ ಗೋಮೂತ್ರ ಮತ್ತು ಹಾಲಿನಿಂದ ಸ್ವಚ್ಛಗೊಳಿಸಿ ಯಥಾಸ್ಥಿತಿಯಲ್ಲಿಡಬೇಕು. ತಿಳಿತಾ ಗೆಳೆಯರೆ, ನೀರನ್ನ ಪ್ರತಿದಿನ ಬದಲಾಯಿಸುವಾಗ ಈ ಮಂತ್ರವನ್ನ ಪಠಿಸಿಕೊಂಡ್ರೆ ಇನ್ನೂ ಒಳ್ಳೆಯದು. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಹೀಗೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಅಥವಾ ವ್ಯಾಪಾರ ಜಾಗದಲ್ಲಿ ಎಂಥ ದೋಷಗಳಿದ್ರೂ ಕೂಡ ಅದು ಬಹಳ ದೂರವಾಗಿ ಓಡಿ ಹೋಗಿ ಸ್ಥಿರ ಶ್ರೀ mahalakshmi ದೇವಿಯ ಅನುಗ್ರಹ ಸಿಗುತ್ತದೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಒಳ್ಳೆಯ ವಿಷಯಗಳನ್ನ ಹಂಚಿಕೊಳ್ಳೋದು ಸಹ ಒಂದು ಒಳ್ಳೆಯ ವಿಷಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.